ಹಾಯ್ ಹಲೋ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, Punarvi edu sanskarಗೆ ಸ್ವಾಗತ ಸುಸ್ವಾಗತ. ಎಷ್ಟೋ ನೆಚ್ಚಿನ ವಿದ್ಯಾರ್ಥಿ ಮಿತ್ರರು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಇದ್ರು, ಏನಪ್ಪಾ ಅಂತಂದ್ರೆ ಪ್ರಥಮ PUC ನಲ್ಲಿ ಕೇಳಲಾಗುವಂತಹ ಇಂಪಾರ್ಟೆಂಟ್ ಕ್ವಶನ್ಸು, ಅದರ ಜೊತೆಗೆ ಭಾವಾರ್ಥ ಅಂದ್ರೆ ಪದ್ಯದ ಸಂಪೂರ್ಣವಾದಂತಹ ಸಾರಾಂಶವನ್ನ ತಿಳಿಸ್ಕೊಡಿ ಸರ್ ಅಂತ ಕೇಳ್ತಾ ಇದ್ರು. ಖಂಡಿತ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಾನು duryodhanavilapa 1stPUCಗೆ ಸಂಬಂಧಿಸಿದ ಹಾಗೆ duryodhanavilapa ಅನ್ನುವಂತಹ ಪದ್ಯದ ಸಂಪೂರ್ಣವಾದಂತಹ ಸಾರಾಂಶವನ್ನ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ನಾನು ಏನಿವಾಗ ಸಾರಾಂಶವನ್ನ ತಿಳಿಸ್ಕೊಡ್ತಾ ಇದ್ದೇನೆ, ನೀವು ಐದಾರು ವಾಕ್ಯಗಳಲ್ಲಿ ಯಾವ್ದಾದ್ರು ನಿಮ್ಮ ಮಿಡ್ ಟರ್ಮ್ ಎಕ್ಸಾಮ್ನಲ್ಲಾಗಿರ್ಬೋದು ಅಥವಾ ಆನ್ಯುವಲ್ ಎಕ್ಸಾಮ್ನಲ್ಲಾಗಿರ್ಬೋದು ಕ್ವಶನ್ಸ್ಗಳನ್ನ ಕೇಳಿದ್ರೆ, 5-6 ಸೆಂಟೆನ್ಸ್ ಕ್ವಶನ್ಸ್ಗಳನ್ನ ಕೇಳಿದ್ರೆ ಈ ಪದ್ಯಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಇದಿಷ್ಟು ಭಾವಾರ್ಥವನ್ನ ನೀವು ನೋಡ್ಕೊಂಡ್ರೆ ಖಂಡಿತ ವಿದ್ಯಾರ್ಥಿ ಮಿತ್ರರೇ ಔಟ್ ಆಫ್ ಔಟ್ ತೆಗೆದೇ ತೆಗಿತೀರಾ. ಸೊ ಅದೇ ರೀತಿಯಾಗಿ ನಿಮ್ಗೆ ಯಾವ ಒಂದು ಸಬ್ಜೆಕ್ಟ್ಗಳ ಸಾರಾಂಶ ಬೇಕು ಅಂದ್ರೆ ಯಾವ ಒಂದು ಪಾಠಗಳ ಅಥವಾ ಪದ್ಯಗಳ ಸಾರಾಂಶ ಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಅದರ ಒಂದು ಸಂಪೂರ್ಣವಾದಂತಹ ಸಾರಾಂಶವನ್ನು ನಾವು ಅಪ್ಲೋಡ್ ಮಾಡ್ತೇವೆ. ಹಾಗೇನೆ ಈ ಒಂದು ವಿಡಿಯೋವನ್ನ ನಿಮ್ಮ ಎಲ್ಲಾ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಯಾಕಂದ್ರೆ ಈ ವಿಡಿಯೋ ಅವ್ರಿಗೂ ಕೂಡ ಸಹಾಯ ಆಗುತ್ತೆ. ಅದೇ ರೀತಿಯಾಗಿ ನೀವೇನಾದ್ರೂ ಕೂಡ ಹೊಸದಾಗಿ ನಮ್ಮ ಚಾನಲ್ಗೆ ಭೇಟಿಯನ್ನ ಕೊಟ್ಟು ನೋಡ್ತಾ ಇದ್ರೆ, ಇನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಶೈಕ್ಷಣಿಕ ಸುದ್ದಿಗಳಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಆಲ್ ಅನ್ನೋದನ್ನ ಒತ್ತಿ ಅಂತ ಹೇಳ್ತಾ ಬನ್ನಿ ವಿದ್ಯಾರ್ಥಿ ಮಿತ್ರರೇ, duryodhanavilapa ಅನ್ನುವಂತಹ ಪದ್ಯದ ಸಂಪೂರ್ಣವಾದಂತಹ ಸಾರಾಂಶವನ್ನ ನೋಡೋಣ. ಇದು ನಿಮ್ಮ ಭಾವಾರ್ಥವೂ ಕೂಡ, ಅಂದ್ರೆ ನಿಮ್ಮ ಆನ್ಯುವಲ್ ಎಕ್ಸಾಮ್ ನಲ್ಲಿ ಬರುವಂತಹ ಭಾವಾರ್ಥವೂ ಕೂಡ ಆಗಿರುತ್ತೆ. ಸೊ ಎಲ್ಲರಿಗೂ ಕೂಡ ಆಲ್ the best ನಿಮ್ಮ ಮಿಡ್ ಟರ್ಮ್ ಎಕ್ಸಾಮ್ಗೆ ಮತ್ತೆ ಆನ್ಯುವಲ್ ಎಕ್ಸಾಮ್ಗೆ ಅಂತ ಹೇಳ್ತಾ ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ.
ರಣರಂಗದಲ್ಲಿ ಮುರಿದು ಬಿದ್ದಿದ್ದ ಆಯುಧಗಳು ಹೆಜ್ಜೆ ಹೆಜ್ಜೆಗೂ ಅಂಗಾಲುಗಳನ್ನು ಚುಚ್ಚುತ್ತಿರಲು ಕಾಲಿಡಲು ಸ್ಥಳ ಕಾಣದೆ ಭಾರೀ ಹೆಣಗಳ ರಾಶಿಯ ಮೇಲೆ ಕಾಲಿಟ್ಟು ಮೆಲ್ಲ ಮೆಲ್ಲನೆ ನಡೆದು ಆನೆಯ ಸೊಂಡಿಲುಗಳೆಂಬ ಕರಿಬಳ್ಳಿಗಳ ಕಾಡಿನಲ್ಲಿ ಕಾಲು ಸಿಲುಕಿಕೊಂಡನು. ಅದನ್ನು ರಭಸವಾಗಿ ಕಿತ್ತುಕೊಳ್ಳುತ್ತಾ ಸಂಜಯನ ಕುತ್ತಿಗೆ ಮತ್ತು ಹೆಗಲನ್ನು ಆಧರಿಸಿಕೊಂಡು ಮೆಲ್ಲ ಮೆಲ್ಲನೆ ದುರ್ಯೋಧನನು ಆ ರಣರಂಗದಲ್ಲಿ ಬಂದನು. ದ್ರೋಣನ ಕಳೇಬರವನ್ನ ಕಂಡು ದುರ್ಯೋಧನ ವ್ಯಥೆಪಡುತ್ತಾ ಹೇಳುತ್ತಾನೆ, ಸ್ವಭಾವತಃ ಹುಟ್ಟಿನಿಂದಲೇ ದುಷ್ಟನಾದ ದೃಷ್ಟದ್ಯುಮ್ನಿಂದ ತಲೆ ಕತ್ತರಿಸಿ ಸತ್ತು ಬಿದ್ದಿದ್ದ ದ್ರೋಣರ ಶವವನ್ನ ಕಂಡು, ನಿಮ್ಮ ಧನುರ್ವಿದ್ಯಾ ಕೌಶಲ್ಯದ ಎದುರು ಅರ್ಜುನನೇ ಮಾತ್ರವಲ್ಲ, ಶಿವನೇ ಎದುರಾದರೂ ಯುದ್ಧ ಮಾಡಿ ಗೆಲ್ಲಲಾರ. ಆದರೆ ಈ ರೀತಿಯಾಗಿ ನಿಮಗೆ ಸಾವು ಬಂದಿದೆ ಎಂದರೆ ಅದು ನಿಮ್ಮ ಉದಾಸೀನತೆಯ ಫಲವೋ ಅಥವಾ ನನ್ನ ದುರ್ದೈವವೋ ಏನೂ ತಿಳಿಯದು ಎಂದು ದುಃಖಪಡುತ್ತಾನೆ.
ಇನ್ನು ಅಭಿಮನ್ಯುವಿನ ಶೌರ್ಯದ ಸಾಹಸಗಳ ಬಗ್ಗೆ ದುರ್ಯೋಧನ ಹೊಗಳ್ತಾ ಹೇಳ್ತಾನೆ. ಏನಪ್ಪಾ ಅಂತಂದ್ರೆ, ದುರ್ಯೋಧನನು ಅಭಿಮನ್ಯುವು ತನ್ನ ವೈರಿ ಅರ್ಜುನನ ಮಗ ಎಂಬುದನ್ನು ಲಕ್ಷಿಸದೆ ಗುರು ದ್ರೋಣಾಚಾರ್ಯರು ರಚಿಸಿದ್ದ ಚಕ್ರವ್ಯೂಹವನ್ನು ಭೇದಿಸುವುದು ಬೇರೆ ಯಾರಿಗೂ ಸಾಧ್ಯವಿರಲಿಲ್ಲ. ಅದನ್ನು ನೀನು ಭೇದಿಸಿ ಒಳಹೊಕ್ಕು ರಣರಂಗದಲ್ಲಿ ಶತ್ರು ರಾಜರುಗಳನ್ನು ಹೊಡೆದು ಕೊಂದೆ. ನಿನಗೆ ಸರಿಸಮಾನರಾದ ವೀರರು ಯಾರುಂಟು? ಅದ್ವಿತೀಯ ಬಲಶಾಲಿಯಾದ ಅಭಿಮನ್ಯು ಕುಮಾರನೇ, ನಿನ್ನ ಪರಾಕ್ರಮ ಇತರರಿಗೆ ಅಸಾಧ್ಯ. ನಿನ್ನಲ್ಲಿ ನಾನು ಇಷ್ಟನ್ನೇ ಪ್ರಾರ್ಥಿಸುತ್ತೇನೆ, ನಿನ್ನ ವೀರ ಮರಣದ ಒಂದಂಶವಾದರೂ ನನಗೆ ಬರಲಿ ಎಂದು ಕೇಳಿಕೊಳ್ಳುತ್ತಾನೆ. ಅಭಿಮನ್ಯುವಿಗೆ ಕೈ ಮುಗಿದು ಬರುತ್ತಿರುವಾಗ ದುರ್ಯೋಧನ ತನ್ನ ಮಗ ಲಕ್ಷಣ ಕುಮಾರನ ಶವವನ್ನು ಕಂಡು, ಮಗನು ತಂದೆಗೆ ತರ್ಪಣ ನೀಡುವುದು ಸರಿಯಾದ ಕ್ರಮ, ಆದರೆ ಈಗ ತಂದೆಯಾದ ನಾನೇ ನಿನಗೆ ತರ್ಪಣ ಕೊಡುವಂತಹ ದುರ್ವಿಧಿ ಬಂದೊದಗಿತು. ನೀನು ಲೋಕದ ಪದ್ಧತಿಯನ್ನು ಬದಲಾಯಿಸಿರುವುದು ಸರಿಯೇ ಕುಮಾರ ಎಂದು ದುಃಖಿಸುತ್ತಾನೆ. ಹಾಗೆ ಹೋಗ್ತಾ ದುರ್ಯೋಧನನು ದುಶ್ಯಾಸನನನ್ನು ಕಂಡು ವ್ಯಕ್ತಪಡಿಸಿದ ಭಾವನೆಗಳನ್ನು ಹೇಳ್ತಾ ಹೋಗ್ತಾನೆ. ಭೀಮಸೇನನ ಗದೆಯ ಪ್ರಹಾರದಿಂದ ರಕ್ತ ಪ್ರವಾಹದಲ್ಲಿ ಬಿದ್ದಿದ್ದ ದುಶ್ಯಾಸನನನ್ನು ಕಂಡು ದುರ್ಯೋಧನನು, ನಿನ್ನನ್ನು ಕೊಂದವನು ಇನ್ನೂ ಬದುಕಿದ್ದಾನೆ, ನಿನ್ನನ್ನು ಕೊಂದವನನ್ನು ಕೊಲ್ಲದೆ ನಾನು ಕೂಡ ಇನ್ನೂ ಜೀವಂತವಾಗಿಯೇ ಇದ್ದೇನೆ. ನಿನ್ನ ಪ್ರೀತಿಗೆ ನನ್ನ ಸಜ್ಜನಿಕೆ ಯೋಗ್ಯವೇ? ತಾಯಿಯ ಎದೆಹಾಲನ್ನು ನಾನು ಮೊದಲು ಕುಡಿದ ಬಳಿಕ ನೀನು ಕುಡಿದೆ. ಸೋಮರಸವನ್ನು ದಿವ್ಯ ಭೋಜನಗಳನ್ನು ಮೊದಲು ನಾನು ಸೇವಿಸಿದ ನಂತರವೇ ನೀನು ಸೇವಿಸಿದೆ. ಬಾಲ್ಯದಿಂದ ಇಲ್ಲಿಯವರೆಗೂ ಎಲ್ಲಿಯೂ ನೀನು ವಿನಯವನ್ನು ಮೀರಿ ನಡೆದವನಲ್ಲ. ಆದರೆ ಸಾವಿನ ವಿಷಯದಲ್ಲಿ ಮಾತ್ರ ನೀನು ನನಗಿಂತ ಮೊದಲಿಗನಾದೆ. ಇದೊಂದರಲ್ಲಿ ಕ್ರಮ ತಪ್ಪಿತಲ್ಲ ಎಂದು ತನ್ನ ದುಃಖದ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾನೆ ದುರ್ಯೋಧನ. ಹಾಗೆ ಕರ್ಣನ ಉದಾತ್ತ ಗುಣಗಳನ್ನು ಕೂಡ ದುರ್ಯೋಧನ ಕೊಂಡಾಡಿದಾನೆ. ಹೇಗಂದರೆ, ಅಂಗಾಧಿಪತಿಯಾದ ಕರ್ಣ, ನೀನಿರುವ ನಾಡಿನಲ್ಲಿ ಸುಳ್ಳು, ಅತಿಹಾಸೆ, ಭಯ ಎಂಬ ಇವುಗಳು ಸ್ವಲ್ಪವಾದರೂ ಇರುವುದುಂಟೆ? ಸತ್ಯ, ತ್ಯಾಗ, ಪರಾಕ್ರಮ ಎಂಬವಕ್ಕೆಲ್ಲ ನೀನೇ ಮೊದಲಿಗನು. ಹರಿ ಬಂದು ಬೇಡಿದಾಗ ಕವಚವನ್ನು ಕತ್ತರಿಸಿಕೊಟ್ಟು ಬಿಟ್ಟೆ. ಕುಂತಿಯು ಬಂದು ಬೇಡಿದಾಗ ಅನುಮಾನಿಸದೆ ದಿವ್ಯಾಸ್ತ್ರಗಳನ್ನು ನೀಡಿದೆ. ನಿನಗೆ ಸರಿಸಮಾನಾದ ದಾನಶೂರರು ಪರಾಕ್ರಮಿಗಳು ಯಾರೂ ಇಲ್ಲ ಎಂದು ಕರ್ಣನ ಉದಾತ್ತ ಗುಣಗಳನ್ನು ದುರ್ಯೋಧನನು ಕೊಂಡಾಡಿರೋದನ್ನು ನಾವಿಲ್ಲಿ ಕಾಣ್ತೇವೆ. ಹಾಗೆಯೇ ದುರ್ಯೋಧನನು ಕರ್ಣನ ಶವದ ಮುಂದೆ ನಿಂತು ದುಃಖಿಸುತ್ತಾ ಹೇಳ್ತಾನೆ. ಕರ್ಣನ ಶವವನ್ನು ಕಂಡು, ಕರ್ಣ,
ನಿನ್ನ ಜನ್ಮ ವೃತ್ತಾಂತ ನನಗೆ, ತಾಯಿ ಕುಂತಿಗೆ, ಕೃಷ್ಣನಿಗೆ, ಹಾಗೆಯೇ ಸೂರ್ಯ ದೇವನಿಗೆ ಹಾಗೂ ದಿವ್ಯ ಜ್ಞಾನಿಯಾದ ಸಹದೇವನಿಗೆ ಗೊತ್ತಿದೆ. ಆದರೆ ಮತ್ಯಾರಿಗೂ ಈ ವಿಷಯ ಗೊತ್ತಿಲ್ಲವೆಂದು ನೆನಪಿಸಿಕೊಳ್ಳುತ್ತಾನೆ ದುರ್ಯೋಧನ. ವಿದ್ಯಾರ್ಥಿ ಮಿತ್ರರೇ, ಇದಿಷ್ಟನ್ನು ನೀವು ಓದ್ಕೊಂಡ್ರೆ ಖಂಡಿತ duryodhanavilapa ಪದ್ಯದಲ್ಲಿ ಯಾವುದೇ ಒಂದು ಕ್ವಶನ್ಸ್ ಬರಲಿ, ಅದ್ಭುತವಾಗಿ ನೀವು ಆನ್ಸರ್ ಮಾಡ್ಬೋದು. ಹಾಗೆಯೇ ನಿಮಗೆ ಯಾವ ಒಂದು ಇಂಪಾರ್ಟೆಂಟ್ ಕ್ವಶನ್ಸ್ ಬೇಕು, ಯಾವ ಒಂದು ಸಬ್ಜೆಕ್ಟ್ ಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಸಹಾಯ ಆಗಿದ್ದರೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಸಹಾಯ ಆಗಲಿ, ಶೇರ್ ಮಾಡಿ. ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ವಂದೇ ಮಾತರಂ. ಶ್ರೀ ಕನ್ನಡಂ ಗೆಲ್ಗೆ, ಶ್ರೀ ಕನ್ನಡಂ ಬಾಳ್ಗೆ. ನಮಸ್ಕಾರ.